ಕರ್ನಾಟಕದ ಅತಿದೊಡ್ಡ ಜನಪದ ಜಾತ್ರೆಗಳಲ್ಲಿ ಒಂದಾದ ಐತಿಹಾಸಿಕ ಸಾಗರ ಶ್ರೀ ಮಾರಿಕಾಂಬಾ ಜಾತ್ರೆಯ ಮಹೋತ್ಸವವು ಅದ್ದೂರಿಯಾಗಿ ಆರಂಭಗೊಂಡಿದೆ. ನಗರದಾದ್ಯಂತ ಸ್ವಾಗತ ಕಮಾನುಗಳು ಮತ್ತು ವಿದ್ಯುತ್ ದೀಪಾಲಂಕಾರಗಳು ಕಂಗೊಳಿಸುತ್ತಿದ್ದು, ಮಲೆನಾಡಿನ ಈ ಸಾಂಸ್ಕೃತಿಕ ಹಬ್ಬಕ್ಕೆ ಸಾಗರ ನಗರವು ಸಂಪೂರ್ಣ ಸಜ್ಜಾಗಿದೆ. ಜಾತ್ರೆಯ ಅಂಗವಾಗಿ ಗಾಂಧಿ ಮೈದಾನದಲ್ಲಿ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ನೆಹರು ಮೈದಾನದಲ್ಲಿ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಗಳು ನಡೆಯಲಿವೆ. ಭಕ್ತರ ಸುರಕ್ಷತೆಗಾಗಿ ಐದುನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದ್ದು, ನೂರೈವತ್ತಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳ ಕಣ್ಗಾವಲು ಇರಲಿದೆ. ಪ್ರತಿದಿನ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಭಕ್ತಾದಿಗಳಿಗೆ ಪ್ರತಿದಿನ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಊಟದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಫೆಬ್ರವರಿ ಹನ್ನೊಂದರಂದು ರಾತ್ರಿ ಅಮ್ಮನವರನ್ನ ವನಕ್ಕೆ ಬಿಡುವ ಶಾಸ್ತ್ರ ನಡೆಯಲಿದೆ.
ಸಾಗರದ ಮಾರಿಕಾಂಬ ಜಾತ್ರೆ ಶುರುವಾಗಿದೆ. ಇವತ್ತು ಬೆಳಗ್ಗೆ ಸುಮಾರು ಮೂರು ಗಂಟೆಯಿಂದ ಶುರುವಾಗಿರುವಂತ ಇದು ಭಕ್ತಾದಿಗಳು ನಾಲ್ಕು ಗಂಟೆಯಿಂದಲೇ ಶುರು ಮಾಡಿದ್ದಾರೆ. ಆದರೆ ನಿರಂತರವಾಗಿ ಇವತ್ತು ಜನ ಇನ್ನೂ ಒಂದು ಕಿಲೋಮೀಟರ್ ನಿಂತಿದ್ದಾರೆ. ಅಂದ್ರೆ ಇಡೀ ರಾಜ್ಯದ ಜನ ಇವತ್ತು ನಮ್ಮ ತಾಯಿ ಮಾರಿಕಾಂಬ ದರ್ಶನ ಪಡೆಯಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ನಾನೇ ಸ್ವತಃ ನಿಂತ್ಕೊಂಡು, ನಮ್ಮ ಅಧಿಕಾರಿಗಳು ನಾವು ನಿಂತ್ಕೊಂಡು, ಇಲ್ಲೆಲ್ಲರೂ ಕಮಿಟಿಯವರು ಎಲ್ಲ ನಿಂತ್ಕೊಂಡು ಜನರ ಸೇವೆಯನ್ನು ಮಾಡ್ತಾ ಇದ್ದೀವಿ. ಒಳ್ಳೇದಾಗಬೇಕು, ಆ ತಾಯಿ ಆಶೀರ್ವಾದ ಪಡೆದು ಅವ್ರಿಗೆ ಒಳ್ಳೇದಾದ್ರೆ ಸಾಕು.
ಎಲ್ರಿಗೂ ನಮಸ್ಕಾರ. ಸಾಗರದ ಮಾರಿ ಜಾತ್ರೆ ಅಂತಂದ್ರೆ ಇದು ಕರ್ನಾಟಕದ ಎರಡನೇ ಅತಿ ದೊಡ್ಡ ಜಾತ್ರೆ. ಇಡೀ ರಾಜ್ಯದ ಅಲ್ಲಿ ಬಹಳ ಪ್ರಸಿದ್ಧಿ ಪಡೆದಂತ ಈ ಜಾತ್ರೆಗೆ ಮೂರು ವರ್ಷಕ್ಕೊಮ್ಮೆ ನಡೆಯುತ್ತೆ. ಈ ಜಾತ್ರೆಗೆ ಇನ್ನೂ ಸಿದ್ಧತೆಗಳು ಇನ್ನೂ ಬೇಕಾಗಿತ್ತು ಅಂತ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಜನಸಂಖ್ಯೆ ಬರುವಂತದ್ದನ್ನ ಪ್ರತಿ ವರ್ಷ ನಾವು ಪ್ರತಿ ಜಾತ್ರೆಯಲ್ಲಿ ಕಂಡಿದ್ದೇವೆ. ಆದಾಗ್ಯೂ ಕೂಡ ಕಮಿಟಿ ಮತ್ತು ಇಲ್ಲಿ ಅದರ ಅದಕ್ಕೆ ತಕ್ಕಂತೆ ವ್ಯವಸ್ಥೆಯನ್ನು ಮಾಡ್ಬೇಕಾಗಿತ್ತು ಅಂತ ಅನ್ಸತ್ತೆ. ಅಂಗವಿಕಲರುಗಳಿಗಾಗ್ಲಿ, ಚಿಕ್ಕ ಮಕ್ಕಳಿರೋರಿಗಾಗ್ಲಿ ಹಾಗೂ ಸೀನಿಯರ್ ಸಿಟಿಸನ್ನಿಗಾಗ್ಲಿ ಹಾಗೂ ಗರ್ಭಿಣಿ ಸ್ತ್ರೀಯರಿಗಾಗ್ಲಿ ಈ ತರದವರಿಗೆ ಒಂದಷ್ಟು ವ್ಯವಸ್ಥೆಗಳನ್ನ ಇನ್ನೂ ಪೂರಕವಾಗಿ ಮಾಡಬೇಕಾಗಿತ್ತು. ಯಾಕೆಂದ್ರೆ ತಿರುಪತಿಯಂತಹ ಪ್ರದೇಶದಲ್ಲೂ ಕೂಡ ಎಷ್ಟು ನೀಟಾಗಿ ದರ್ಶನವನ್ನ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ತಾರೆ. ಅಂತಹ ಕಾಲಘಟ್ಟದಲ್ಲಿ ಇದು ಪೂರ್ವ ನಿಯೋಜಿತವಾದಂತಹ ಕಾರ್ಯಕ್ರಮ, ಪೂರ್ವ ನಿಯೋಜಿತವಾದಂತಹ ಮಾರಿ ಜಾತ್ರೆ ಸಮಯ ಬಹಳ ಮೊದಲೇ ಇರುತ್ತೆ. ಅದಕ್ಕೆ ತಕ್ಕಂತೆ ಪ್ಲಾನ್ಗಳನ್ನ ಇನ್ನೂ ಮಾಡ್ಕೋಬೇಕಾಗಿತ್ತು ಅಂತ ನನ್ನ ಅನುಭವ, ನನ್ನ ಸ್ವಂತ ಅನುಭವ ಆಗ್ತಾ ಇದೆ.
ಅದ್ರ ವ್ಯವಸ್ಥೆ ಒಂದು ಸರಿ ಇಲ್ಲ. ನಾವು ಈಗ ಏಳುವರೆಯಿಂದ ಹೆಚ್ಚು ಕಡಿಮೆ ಈಗ ಎರಡು ಗಂಟೆ ಆಯ್ತು, ಆರು ತಾಸು ನಿಂತಿದ್ದೀವಿ. ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀವಿ. ಒಂದು ವ್ಯವಸ್ಥೆ ಸರಿ ಇಲ್ಲ. ಪೊಲೀಸರಂತೂ ಒಂದು ಒಬ್ರು ಬಂದಿಲ್ಲ ಇಲ್ಲಿ.
ಆ, ಎಂಟು ಗಂಟೆಗೆ ಬಂದಿದ್ದೀವಿ ನಾವು ಟಿವಿ ಎಂಟು ಗಂಟೆ ಬಂದು ನಿಂತಿದ್ವಿ. ಆಮೇಲೆ ನೋಡಿ ಅಲ್ಲಿ ಮಧ್ಯ ಮಧ್ಯೆ ಬಂದೆಲ್ಲ ಸೇರ್ಕೊಂಡಿದ್ದಾರೆ. ನಾವು ಕ್ಯೂನ ನಿಂತಾರೆ ಹಿಂಗೆ ನಿಂತ್ಕೋಬೇಕು. ಇಲ್ಲಿ ನೋಡಿ, ಇಲ್ಲೊಂದು ನಾಲ್ಕು ಜನ ಮಧ್ಯೆ ಬಂದು ಸೇರ್ಕೊಂಡಿದ್ದಾರೆ. ವ್ಯವಸ್ಥೆ ಸರಿ ಮಾಡು. ದುಡ್ಡು ತಗೋ, ದುಡ್ಡು ಕೊಟ್ಟು ಸಾವಿರದ ಇನ್ನೂರು ರೂಪಾಯಿ ದುಡ್ಡು ಕೊಟ್ಕೊಂಡು ಬಿಸ್ಲಕಾಯಿ ಅಂತದ್ದು ಏನ್ ಬಂದಿದೆ.
ಕೊಟ್ಟಿದ್ದಾರೆ. ಆದ್ರೆ ಏನಿದೆ ಅಂದ್ರೆ ಈಗ ಸಾವಿರದ ಎರಡ್ನೂರು ರೂಪಾಯಿ ಟಿಕೆಟ್ ಇದು ಮಾಡಿದಾರಲ್ಲ, ಅದ್ರದ್ದು ಮಾತ್ರ ಈ ಲೈನ್ ಬಿಡ್ತಾನೆ ಇಲ್ಲ. ಅಲ್ಲಿ ಏನು ಮಾಮೂಲು ಕ್ಯೂದಲ್ಲಿ ಬಂದವರಿಗೆ ಬಿಟ್ಟಿದ್ದಾರೆ ಪಾಪ, ಅದು ಅನುಕೂಲನೇ. ಆದ್ರೆ ಇವ್ರಿಗೇನು ನಮ್ ಲೈನ್ ಅವ್ರಿಗೆ ಏನಿದೆ ಬಿಡ್ತಾನೆ ಇಲ್ಲ. ಅವರು ಸುಮ್ನೆ ತಗೊಂಡ್ ನಮಗೆ ಇಲ್ಲೇ ಬಿಸಿಲಲ್ಲೇ ಒಣ ಹಾಕ್ತಿದ್ದಾರೆ. ನಾವು ಒಂಥರ ಮಜ್ಜಿಗೆ ಮೆಣಸ್ಲೆಕ್ಕ ಆಗ್ಬಿಟ್ಟಿದ್ವಿ ಬಿಸಿಲಲ್ಲಿ.
ನೋಡ್ರಿ, ಪಾಸಿಗೆ ಬಿಡ್ತೀವಿ ಅಂತ ಆದ್ರೂ ಆರ್ ಗಂಟೆಗೆನೆ ಬಂದ್ ನಿಂತ್ಕೊಂಡಿದ್ದು ಇದೆ. ಆದ್ರೆ ಇವ್ರು ಹನ್ನೊಂದು ಹನ್ನೊಂದುವರೆ ಆದ್ರೂ ಸಹಿತಾನು ಒಬ್ರಿಗೂ ಬಿಡಲ್ಲ. ಲಾಸ್ಟ್ ಟೈಮ್ ಒಂದ್ ಸಾವಿರಕ್ಕೆ ನಾಲ್ಕ್ ಜನ ಇತ್ತು, ಈ ಸತಿ ಸಾವಿರದ ಇನ್ನೂರು ರೂಪಾಯಿಗೆ ನಾಲ್ಕ್ ಜನ. ಹಾಗಾದ್ರೆ ಆ ಪಾಸಿಗೆ ವ್ಯಾಲ್ಯೂ ಇಲ್ವಾ ಅಂತ ನಾವು ಕೇಳೋದು. ಏನು ಚರ್ಚ್ ಇಂದ ನಿಂತ್ಕೊಂಡ್ ಬರ್ತಾ ಇದೀವಿ, ಒಂದ್ ಗಂಟೆ ಹೋಗ್ಲಿ ಎರಡ್ ಗಂಟೆ ಹೋಗ್ಲಿ, ಬೆಳಗ್ಗೆ ಆರ್ ಗಂಟೆಯಿಂದ ಅದಕ್ಕೊಂದ್ ಪೇಶನ್ಸ್ ಅಂತ ಇರುತ್ತೆ.
ಎಂಟು ಗಂಟೆಯಿಂದನೇ ಇದೀವಿ.
ಇವ್ರು ಆ ವ್ಯವಸ್ಥೆ ಆಗಲ್ಲ ತಾನೆ.
ಟಿಕೆಟ್ ಯಾಕೆ ಮಾಡ್ಬೇಕಾಗಿತ್ತು?
ಮತ್ತೆ ಈ ಸತಿ ಹಂಗ್ ಮಾಡ್ತಾ ಇದೀವಿ ಹಿಂಗ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ.
ಟಿಕೆಟೇ ಬೇಡ ಆಗಿತ್ತು. ಬೇಡ ಆಗಿತ್ತಲ್ಲ ಎಲ್ಲರಿಗೂ.
ಏನೂ ಇಲ್ಲ, ಬರೇ ದುಡ್ಡು ಮಾಡಕ್ಕೆ ಅಂತಾನೆ ನಾನ್ ಅನ್ಕೊಳ್ತೀನಿ.
ಬೆಳಿಗ್ಗೆ ಹತ್ತು ಗಂಟೆಗೆ ಬಂದಿದ್ದೆ. ಮಾರಿ ಜಾತ್ರೆ, ಮಾರಮ್ಮ ಇದೇ ಸಾಗರನೇ ಮಾರಿ ಜಾತ್ರೆ ನೋಡಕ್ ಬಂದೆ.
ತುಂಬಾ ಚೆನ್ನಾಗಿದೆ ಮಾರಿ sagara marikamba jatre ತುಂಬಾ ಪ್ರಸಿದ್ಧವಾಗಿದೆ. ಆ, ನಾವು ಇಲ್ಲೇ ಇರೋದ್ರಿಂದ ಸುಮಾರು ಮೂವತ್ತು ವರ್ಷದಿಂದ ಇದ್ದೀವಿ. ಮೂವತ್ತು ವರ್ಷಗಳ ಹಿಂದಿಂದ ಇಲ್ಲೇ ಸಾಗರದಲ್ಲೇ ಇರೋದ್ರಿಂದ ತುಂಬಾ ಹೆಸರುವಾಸಿಯಾಗಿರುವಂತ ಮಾತೆ. ಹಂಗೆ ಶಕ್ತಿ ದೇವತೆ ಕೂಡ ಆಗಿದ್ದಾಳೆ. ತುಂಬಾ ಒಂದು ಒಂದು ಶಕ್ತಿಯನ್ನ ನೀಡಿ ಎಲ್ಲರಿಗೂ ಒಂದು ಮನನ ನೀಡಿ ತುಂಬಾ ಈ ಸಾಗರ ಜನತೆ ತುಂಬಾ ಶ್ರದ್ಧೆಯಿಂದ ಕಾರ್ಯಕ್ರಮ ಈ ಮಾರಿ ಜಾತ್ರೆ ತುಂಬಾ ವಿಜೃಂಭಣೆಯಿಂದ ತುಂಬಾ ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ತುಂಬಾ ಖುಷಿ ಆಗ್ತಿದೆ.
ತುಂಬಾ ಜನ ಬರೋದಕ್ಕೆ ಕ್ಯೂ ಜಾಸ್ತಿ ಆಗುತ್ತೆ. ನಾವು ಬೆಳಗ್ಗೆ ಎಂಟು ಗಂಟೆಗೆ ಬಂದವರು, ಈಗ ದರ್ಶನ ಸಿಕ್ತು. ಆದ್ರೆ marikamba devi ಮಾತ್ರ ತುಂಬಾ ಇದೆ ಅಂದ್ರೆ ತುಂಬಾ ಇದೆ. ದರ್ಶನ ಮಾಡಿದ್ದು ತುಂಬಾ ಖುಷಿ ಆಯ್ತು. ಅವಳಿಗೆ ನೋಡಿದ ತಕ್ಷಣನೇ ಖುಷಿ ಆಯ್ತು. ನಾವ್ ಇಷ್ಟು ಇಷ್ಟೊತ್ತು ಕಾದಿದ್ದಕ್ಕೂ ನಮ್ಗೆ ಸಾರ್ಥಕ ಆಯ್ತು.
ಈ ಸರಿ ಆ, ಜಾತ್ರೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಿದ್ದಾರೆ. ಸಾಗರದ ಇತಿಹಾಸ ಪ್ರಸಿದ್ಧ ಜಾತ್ರೆ ಇದು. ಆ, ಸಿರ್ಸಿಯ ಮಾರಿಕಾಂಬ ಜಾತ್ರೆಯನ್ನ ಬಿಟ್ರೆ ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ನಮ್ಮ ಸಾಗರದ ಮಾರಿಕಾಂಬೆ ಜಾತ್ರೆ. ಪ್ರತಿ ವರ್ಷದಂತೆ ಕೂಡ ಜನ ಇವತ್ತು ಉತ್ಸಾಹದಿಂದ ಈ ಒಂದು ಜಾತ್ರೆ ಸಮಾರಂಭದಲ್ಲಿ ಭಾಗವಹಿಸಿದರೆ.
ಇನ್ನು ವ್ಯವಸ್ಥೆ ಬಗ್ಗೆ ಹೇಳ್ಬೇಕಾದ್ರೆ ಈ ಸರಿ ಸ್ವಲ್ಪ ಗೊಂದಲದ ವಾತಾವರಣ ಇದೆ ಅಂತಾನೆ ಹೇಳ್ಬೇಕಾಗುತ್ತೆ. ಜನರು ಬಹಳ ಆಸಕ್ತಿಯಿಂದ ಬಂದ್ರು ಕೂಡ ದೇವಿ ದರ್ಶನಕ್ಕೆ ಸ್ವಲ್ಪ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿದೆ. ಕಾರಣ ಇದಕ್ಕೆ ಈ ಬಾರಿ ಎಲ್ಲ ಅಧಿಕಾರಿ ವರ್ಗದವರನ್ನ ನಾವು ಅದರಲ್ಲಿ ಆ ವ್ಯವಸ್ಥೆಯಲ್ಲಿ ನಾವು ಅಳವಡಿಸಿಕೊಂಡಿರೋದ್ರಿಂದ ಅಂತ ಹೇ ಜನರ ಅಭಿಪ್ರಾಯ ಇದೆ. ಅದು ಸತ್ಯ ಕೂಡ ಆಗುತ್ತೆ. ಇವತ್ತು ಸಾವಿರದ ನಾನೂರು ವಾಲಂಟಿಯರ್ಸ್ ಇದ್ರು ಕೂಡ ನಮಗೆ ಅದಕ್ಕೆ ಏನು ಅಂದ್ರೆ ಪಾಸನ್ನ ಕೊಟ್ಟಿದ್ರು ಕೂಡ ವಾಲಂಟಿಯರ್ಸ್ ಅನ್ನ ಇವತ್ತು ಪೊಲೀಸ್ ಸಿಬ್ಬಂದಿ ಬಿಡ್ತಾ ಇಲ್ಲ. ಹಾಗಾಗಿ ಕಾರ್ಯಕರ್ತರು ಹಗಲು ರಾತ್ರಿ ಮನೆ ಮಠ ನಿದ್ದೆ ಊಟ ಬಿಟ್ಟು ಕೆಲಸ ಮಾಡಿದ್ದಾರೆ. ಅಂತವ್ರಿಗೆ ಕೂಡ ಅಸಮ ಇಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಇಲ್ಲ ಅಂದ್ರೆ ಇದು ತುಂಬಾ ಒಂದು ಖೇದಕರವಾಗಿರ್ತಕ್ಕಂಥ ಸಂಗತಿ ಆಗಿದೆ.